ಈ ಪ್ರಪಂಚದಲ್ಲಿ ಅವಮಾನ ಮತ್ತು ಅನುಮಾನ ಇವೆರಡು ಪದಗಳ ನಡುವೆ ಒಂದೇ ಅಕ್ಷರದ ವ್ಯತ್ಯಾಸವಾದರೂ ಕೂಡ ಅವುಗಳು ಸಾವಿರ ಸಂಬಂಧಗಳನ್ನು ಬಲಿಕೊಡುತ್ತದೆ. ಆದರೆ ಅನುಮಾನ ವಿಷವಿದ್ದಂತೆ. ಅನುಮಾನ ಎನ್ನುವುದು ವಾಸಿ ಮಾಡಲಾಗದ ದೊಡ್ಡ ರೋಗವಿದ್ದಂತೆ. ಒಬ್ಬರ ಬಗ್ಗೆ ಗೊತ್ತಿಲ್ಲದೆ ಅನುಮಾನಿಸಿ ಅವರನ್ನು ಕಳೆದುಕೊಳ್ಳಬೇಡಿ. ಹಾಗೂ ಅನುಮಾನ ಮತ್ತು ಅವಮಾನ ಬರೀ ಒಂದಕ್ಷರದ ವ್ಯತ್ಯಾಸವಿರುವ ಈ ಪದಗಳಿಗೆ ಸಾವಿರಾರು ಹೃದಯಗಳನ್ನು ಛಿದ್ರ ಮಾಡುವಷ್ಟು ಶಕ್ತಿ ಇದೆ. ಈ ಎರಡು ಪದಗಳು ನಮ್ಮ ಜೀವನದಲ್ಲಿ ಬಾರದಂತೆ ನೋಡಿಕೊಳ್ಳಿ. ಆದರೆ ಒಂದು ಮಾತು, ಕೆಟ್ಟ ಘಟನೆ ನಡೆಯುತ್ತೆಂದು ಜೀವ ಹೋಗೋ ನಿರ್ಧಾರ ಯಾವತ್ತಿಗೂ ಮಾಡಬೇಡಿ. ಯಾರಿಗೆ ಗೊತ್ತು, ಅದೇ ಘಟನೆ ಮುಂದಿನ ಹೊಸ ಅಧ್ಯಾಯದ ನಾಂದಿ ಆಗಬಹುದು ಎಂದು. ನೋವಿಂದ ನಲಿವು, ಕಷ್ಟದಿಂದ ಸುಖ, ಅನುಭವದಿಂದ ಮುಂದಿನ ಜೀವನ, ಅವಮಾನದಿಂದ ಮುಂದೆ ಸನ್ಮಾನ, ಚಿಕ್ಕ ಚಿಕ್ಕ ಕೆಲಸದಿಂದ ದೊಡ್ಡ ಸಾಧನೆ, ಇವೆಲ್ಲವನ್ನು ಕೂಡ ಅನುಭವಿಸಿದಾಗಲೇ ನೀವು ಒಳ್ಳೆಯ ವ್ಯಕ್ತಿಗಳಾಗುತ್ತೀರಿ. ನೆನಪಿರಲಿ, ಅವಮಾನ ಮತ್ತು ಅನುಮಾನ ಎರಡರಲ್ಲೂ ಕೂಡ ಮಾನ ಇದೆ. ಹಾಗೆ ಎರಡೂ ಕೂಡ ವ್ಯಕ್ತಿಯ ವ್ಯಕ್ತಿತ್ವವನ್ನು ರೂಪಿಸುತ್ತದೆ. ಆದರೆ ನಮ್ಮ ವ್ಯಕ್ತಿತ್ವ ಯಾವ ರೀತಿ ಇರಬೇಕು ಅನ್ನುವುದು ಕೂಡ ನಾವೇ ನಿರ್ಧಾರ ಮಾಡಬೇಕು. ಆದರೆ ಮನುಷ್ಯ ಬದುಕಿರುವಾಗಲೇ ಸಾಯುವ ಹಾಗೆ ಮಾಡುವ ಎರಡು ಬಲವಾದ ಆಯುಧಗಳು ಎಂದರೆ ಒಂದು ಅವಮಾನ, ಇನ್ನೊಂದು ಅನುಮಾನ.